ನಾಲ್ಕು ಯುದ್ಧ, ನಾಲ್ಕು ಬಾರಿ ಹುಚ್ಚು ಸ್ನಾನ, ಹೆಂಗೆ ಈ ನಾಯಿ ಹೊಡೆತ ತಿನ್ನುತ್ತಲ್ಲ ಆ ರೀತಿಯಾಗಿ ಇದ್ದಂಥದ್ದು ಪಾಕಿಸ್ತಾನ. ಒಂದು ಸರ್ಜಿಕಲ್ ಸ್ಟ್ರೈಕು, ಒಂದು ಏರ್ ಸ್ಟ್ರೈಕ್ ಆದರೂ ಕೂಡ ಪಾಠ ಕಲೀಲಿಲ್ಲ. ಈ ಮಾನಸಿಕತೆ ಹಂಗಿದೆ. ಪಾಕಿಸ್ತಾನಕ್ಕೆ ಬುದ್ಧಿಯನ್ನ ಕಲಿಸೋ ವಿಚಾರಕ್ಕೆ ಈಗ ಈ ಭಾರತ ಒಂದು ಮಹತ್ವದ ಹೆಜ್ಜೆ ಇಡ್ತಾ ಇದೆ. ಏನದು ನೋಡೋಣ.
ಆರ್ಥಿಕತೆ ಪಾತಾಳಕ್ಕೆ, ಕೈಯಲ್ಲಿ ಶಸ್ತ್ರಾಸ್ತ್ರವಿಲ್ಲ, ಆದರೂ ಯುದ್ಧೋನ್ಮಾದ ಇನ್ನೂ ಕಡಿಮೆಯಾಗಿಲ್ಲ. ಪಕ್ಕದಲ್ಲಿರುವ ಮಗ್ಗಲು ಮುಳ್ಳು ಪಾಕ್ಗೆ ಈಗ ಜನ್ಮದಲ್ಲಿ ಬುದ್ಧಿ ಬರಲ್ಲ. ಗಡಿ ಯುದ್ಧಕ್ಕೂ ಯುದ್ಧದ ಕಾರ್ಮೋಡ ಸರಿಯುತ್ತಿವೆ. ತನ್ನಿಂದ ಯುದ್ಧ ಗೆಲ್ಲಲಾಗುವುದಿಲ್ಲ ಎಂಬ ಇತಿಹಾಸದ ಪಾಠವಿದೆ. ಆದರೂ ಕೂಡ ಗಡಿಯಲ್ಲಿ ಬಾಲ ಬಿಚ್ಚುವುದನ್ನು ಪಾಕಿಸ್ತಾನ್ ಸೇನೆ ಬಿಡುತ್ತಿಲ್ಲ. ಭಾರತೀಯ ಸೇನೆಯನ್ನು ಗುರಿಯಾಗಿಸಿ ಅಟ್ಯಾಕ್. ಭಾರತೀಯ ಸೇನಾ ಶಿಬಿರಗಳ ಮೇಲೆ ಗುಂಡಿನ ದಾಳಿ. ಎಲ್ಒಸಿಯಲ್ಲಿ ಪಾಕಿಸ್ತಾನ್ ಸೇನೆಯ ಬೃಹನ್ನಾಟಕ ಮುಂದುವರೆದಿದೆ. ಕಾಲು ಕೆರೆದುಕೊಂಡು ಜಗಳಕ್ಕೆ ಇಳಿಯೋದು, ಕದನ ವಿರಾಮ ಉಲ್ಲಂಘಿಸಿ ಅಪ್ರಚೋದಿತ ದಾಳಿ ನಡೆಸುವುದು ನಿಲ್ಲಿಸಿಲ್ಲ. ಮತ್ತೆ ಗಡಿಯಲ್ಲಿ ಭಾರತೀಯ ಸೇನೆ ಗುರಿಯಾಗಿಸಿಕೊಂಡು ಪಾಕ್ ಸೇನೆ ದಾಳಿ ನಡೆಸಿದೆ. ಪಾಕ್ ಸೇನೆಗೆ ಪ್ರತ್ಯುತ್ತರವಾಗಿ ಇಂಡಿಯನ್ ಆರ್ಮಿ ತಕ್ಕ ಪ್ರತ್ಯುತ್ತರ ನೀಡಿದೆ. ಕಾಶ್ಮೀರ ಗಡಿಯಲ್ಲಿ ನಿಲ್ಲದ ಉಗ್ರ ಉಪಟಳ. ಎಲ್ಒಸಿಯಲ್ಲಿ ಮತ್ತೆ ಪಾಕ್ ಉಗ್ರರಿಂದ ದಾಳಿ. ಕಾಶ್ಮೀರದಲ್ಲಿ ಮತ್ತೊಂದು ಸ್ಫೋಟಕ್ಕೆ ಸಂಚು ನಡೆದಿರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಸ್ವಲ್ಪ ಯಾಮಾರಿದ್ರೂ ಜಮ್ಮು ಕಾಶ್ಮೀರದಲ್ಲಿ ಮತ್ತೊಂದು ಅನಾಹುತ ಸಂಭವಿಸುತ್ತಿತ್ತು. ಭಾರತೀಯ ಸೇನೆ 5 ಜೀವಂತ ಬಾಂಬ್ಗಳನ್ನ ವಶಕ್ಕೆ ಪಡೆಯುವ ಮೂಲಕ ಈ ಒಂದು ಬಿಗ್ ಅನಾಹುತವನ್ನ ತಪ್ಪಿಸಿದೆ. 3 ಟಿಫಿನ್ ಬಾಕ್ಸ್ ಹಾಗೂ 2 ಸ್ಟೀಲ್ ಬಕೆಟ್ನಲ್ಲಿ ಬಾಂಬ್ ಇಡಲಾಗಿತ್ತು. ಮತ್ತೊಂದು ಕಡೆ ಭಾರತೀಯ ಸೇನೆಯಿಂದ ಉಗ್ರರ ಬೇಟೆ ಮುಂದುವರೆದಿದೆ. ತನ್ನ ಸೇನೆಯ ಮೇಲೆ ತನಗೆ ನಂಬಿಕೆ ಇಲ್ಲದ ಪಾಕ್ ಸಂಸದ, ಯುದ್ಧವಾದ್ರೆ ದೇಶ ಬಿಡುವುದಾಗಿ ಹೇಳಿದ ಪಾಕ್ ನಾಯಕ. ಪಾಕ್ ಸಂಸದನೊಬ್ಬ ಅಫ್ಜಲ್ ಖಾನ್ ಎಂಬಾತ ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧವಾದರೆ ನಾನು ಪಾಕಿಸ್ತಾನ್ ಬಿಟ್ಟು ಬ್ರಿಟನ್ಗೆ ಹೋಗುತ್ತೇನೆ ಎಂದು ಹೇಳಿಕೆ ನೀಡುವ ಮೂಲಕ ಪಾಕಿಸ್ತಾನದ ಮಾನ ಮರ್ಯಾದೆ ತೆಗೆದಿದ್ದಾರೆ.
और बतौर पाकिस्तानी अगर जंग बढ़ जाती है तो बंदूक लेकर बॉर्डर पर जाएंगे?
नहीं, अगर जंग बढ़ जाती है तो मैं इंग्लैंड चला जाऊंगा।
सर,
मरवत साहब, आप नहीं समझते कि इन हालात में मोदी साहब को थोड़ा सा बैकग्राउंड में जाना पड़ेगा या थोड़ा सा पीछे हटना पड़ेगा?
हैं?
इन हालात में आप नहीं समझते कि मोदी को थोड़ा सा पीछे जाना चाहिए ताकि हालात नॉर्मल हों?
मोदी मेरे खाला का बेटा है जो मेरे कहने से पीछे जाएगा?
ನೋಡಿದ್ರಲ್ಲ, ಇದು ಪಾಕಿಸ್ತಾನದ ಪರಿಸ್ಥಿತಿ. ನೆಲಕ್ಕೆ ಬಿದ್ದ ಮೇಲೂ ಜಟ್ಟಿ ನನ್ನ ಮೀಸೆಗೆ ಮಣ್ಣು ತಾಗಿಲ್ಲ ಎನ್ನುವ ರೀತಿ ದಿನಕ್ಕೊಂದು ನಾಟಕವನ್ನಾಡುತ್ತಿದ್ದಾರೆ. ಈ ನಾಟಕಗಳಿಗೆ ಪೂರ್ಣ ವಿರಾಮವಿಡುವ ಹಗ್ಗವನ್ನು ಭಾರತ ಹೊಸೆಯುತ್ತಿದೆ. Gopal Kulkarni, news desk, guarantee news.